ನಮಸ್ಕಾರ, SSV ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ಮೊದಲಿಗೆ ಹೆಡ್ಲೈನ್ಸ್. ಮಳಖೇಡ ರೈಲು ನಿಲ್ದಾಣದಲ್ಲಿ ರಾಯಲ್ ಸಿಮ್ ನಿಲುಗಡೆಗೆ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಪಾತ್ರ ಇಲ್ಲ ಎಂದ ರವಿಕುಮಾರ್ ರಾಠೋಡ್. ಕಲಬುರಗಿ ಜಿಲ್ಲೆಯನ್ನ ಅತಿವೃಷ್ಟಿ ಪ್ರದೇಶ ಎಂದು ಘೋಷಿಸಬೇಕು ಎಂದು ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್ ಆಗ್ರಹ. ಭೀಮಾ ನದಿಗೆ 3.5 ಲಕ್ಷ ಕ್ಯೂಸೆಕ್ಸ್ ನೀರು ಬಿಡುಗಡೆ. ಅಪಾಯದ ಮಟ್ಟ ಮೀರಿ ಹರಿತಾ ಇರೋ ಭೀಮೆಯ ಒಡಲು. ನದಿ ತೀರದ ಗ್ರಾಮದಲ್ಲಿ ಅಪಾರ ಪ್ರಮಾಣದ ಬೆಳೆ ಹಾನಿ, ಅನ್ನದಾತರ ಸಂಕಷ್ಟ. ಮಹಾರಾಷ್ಟ್ರದ ವೀರಾವುಜನಿ ಸೀನಾ ಜಲಾಶಯ ಹಾಗೂ ಬೋರಿ ನದಿಯಿಂದ 2.50 ಲಕ್ಷ ಕ್ಯೂಸೆಕ್ಸ್ ನೀರು ಹರಿಬಿಡಲಾಗಿದ್ದು, ಸ್ವರ್ಣ ಬ್ಯಾರೇಜಿಗೆ ಹೊರಹರಿವು ಹೆಚ್ಚಳ. ನದಿ ದಂಡೆಯ ಗ್ರಾಮಸ್ಥರು ಎಚ್ಚರಿಕೆಯಿಂದಿರಲು ಕಲಬುರಗಿ ಡಿಸಿ ಫೌಜಿಯಾ ಕರೆ. ಈಗ ವಾರ್ತೆಗಳ ವಿವರ. ಸೇಡಂ ತಾಲೂಕಿನ ಮಳಖೇಡ ರೈಲು ನಿಲ್ದಾಣದಲ್ಲಿ ರಾಯಲ್ ಸಿಮ್ ಎಕ್ಸ್ಪ್ರೆಸ್ ನಿಲುಗಡೆಗೆ ಕೇಂದ್ರಕ್ಕೆ ರೈಲ್ವೆ ಇಲಾಖೆ ಆದೇಶ ನೀಡಿದೆ. ಈ ರೈಲು ನಿಲುಗಡೆಗಾಗಿ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾದವ್, ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್, ರವಿಕುಮಾರ್ ರಾಠೋಡ್ ಸೇರಿದಂತೆ ಮಳಖೇಡ ನಿವಾಸಿಗಳು ನಿರಂತರ ಪ್ರಯತ್ನವಿದೆ. ಆದರೆ ಸ್ಥಳೀಯ ಶಾಸಕರಾಗಿರುವ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ತಾವೇ ರೈಲು ಗಾಡಿ ನಿಲ್ಲಿಸಿರುವಂತೆ ಬಿಂಬಿಸುತ್ತಿರುವುದು ಸರಿಯಲ್ಲ ಎಂದು ಭಾರತೀಯ ಆಹಾರ ನಿಗಮದ ಮಾಜಿ ನಿರ್ದೇಶಕ ರವಿಕುಮಾರ್ ರಾಠೋಡ್ ತಿಳಿಸಿದ್ದಾರೆ. ತಾಲೂಕಿನ ಮಳಖೇಡ ರೈಲು ನಿಲ್ದಾಣದಲ್ಲಿ ರಾಯಲಸೀಮೆ ಎಕ್ಸ್ಪ್ರೆಸ್ ರೈಲು ನಿಲುಗಡೆಗೆ ಕೇಂದ್ರಕ್ಕೆ ರೈಲ್ವೆ ಇಲಾಖೆ ಆದೇಶ ನೀಡಿದೆ. ಈ ರೈಲು ನಿಲುಗಡೆಗಾಗಿ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾದವ್, ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್, ರವಿಕುಮಾರ್ ರಾಠೋಡ್ ಸೇರಿದಂತೆ ಮಳಖೇಡ ನಿವಾಸಿಗಳು ನಿರಂತರ ಪ್ರಯತ್ನ ಇದೆ. ಆದರೆ ಸ್ಥಳೀಯ ಶಾಸಕರಾಗಿರುವ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ರು ತಾವೇ ರೈಲು ಗಾಡಿ ನಿಲ್ಲಿಸಿರುವಂತೆ ಬಿಂಬಿಸ್ತಾ ಇರುವುದು ಸರಿಯಲ್ಲ ಎಂದು ಭಾರತೀಯ ಆಹಾರ ನಿಗಮದ ಮಾಜಿ ನಿರ್ದೇಶಕ ರವಿಕುಮಾರ್ ರಾಠೋಡ್ ತಿಳಿಸಿದ್ದಾರೆ. ಪತ್ರಿಕಾ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕಳೆದ ಒಂದೂವರೆ ವರ್ಷದಿಂದ ನಿರಂತರ ಪ್ರಯತ್ನ ಮಾಡಲಾಗಿದೆ. ಮಳಖೇಡ ರೈಲು ನಿಲ್ದಾಣದಲ್ಲಿ ತಿರುಪತಿ ನಿಜಾಮಾಬಾದ್ ರಾಯಲಸೀಮೆ ಎಕ್ಸ್ಪ್ರೆಸ್ ರೈಲು ಸೇರಿದಂತೆ ಬೆಂಗಳೂರು ನಾಂದೇಡ ಲಿಂಕ್, ಹುಸೈನ್ ಸಾಗರ್ ಸೇರಿದಂತೆ ಇನ್ನಿತರೆ ರೈಲು ಗಾಡಿಗಳನ್ನ ನಿಲ್ಲಿಸುವಂತೆ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಅವರ ನೇತೃತ್ವದಲ್ಲಿ ನಿಯೋಗವು ಹಲವು ಬಾರಿ ದೆಹಲಿಗೆ ತೆರಳಿ ಕೇಂದ್ರ ರೈಲ್ವೆ ಖಾತೆಯ ರಾಜ್ಯ ಸಚಿವ ವಿ ಸೋಮಣ್ಣ ಅವರನ್ನ ಭೇಟಿ ಮಾಡಿ ಮನವಿ ಮಾಡಿದ್ದೆವು. ಅದಕ್ಕೆ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಎಲ್ಲಾ ರೈಲು ಗಾಡಿಗಳು ಒಂದೇ ಬಾರಿಗೆ ನಿಲ್ಲಿಸುವುದು ಬೇಡ, ಹಂತ ಹಂತವಾಗಿ ರೈಲು ನಿಲುಗಡೆಗೆ ಕ್ರಮ ಕೈಗೊಳ್ಳಲಾಗುತ್ತೆ ಎಂದ ಭರವಸೆ ನೀಡಿದ್ದಾರೆ. ಸಚಿವ ಶರಣಪ್ರಕಾಶ್ ಪಾಟೀಲ್ ಮನವಿ ಪತ್ರ ಕೊಟ್ಟಿರುವುದನ್ನು ಬಿಟ್ಟರೆ ಯಾವುದೇ ಪ್ರಯತ್ನ ಹೋರಾಟ ಮಾಡಿಲ್ಲ ಅಂತ ಹೇಳಿದ್ದಾರೆ. ಬಿಜೆಪಿ ಹಿರಿಯ ಮುಖಂಡರಾದ ಶಿವಕುಮಾರ್ ಪಾಟೀಲ್ ತೆಲ್ಕೂರ್ ಮಾತನಾಡಿ, ರಾಯಲಸೀಮಾ ಎಕ್ಸ್ಪ್ರೆಸ್ ರೈಲು ಸೇರಿದಂತೆ ಇನ್ನಿತರೆ ರೈಲುಗಳನ್ನು ನಿಲ್ಲಿಸುವಂತೆ ನಿಯೋಗದೊಂದಿಗೆ ದೆಹಲಿಗೆ ತೆರಳಿ ಕೇಂದ್ರ ಸಚಿವರನ್ನ ಮನವಿ ಮಾಡಲಾಗಿತ್ತು. ಆದರೆ ಕೆಲವರು ತಾವೇ ಮಾಡಿರುವಂತೆ ತೋರಿಸ್ತಾ ಇರುವುದು ಸರಿಯಲ್ಲ, ನಮ್ಮ ಪ್ರಯತ್ನಕ್ಕೆ ಫಲ ಸಿಕ್ಕಿರುವುದು ಸಂತೋಷವಾಗಿದೆ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬಂಜಾರ ಸಮಾಜದ ಅಧ್ಯಕ್ಷ ಅಶೋಕ್ ಪವಾರ್, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ವಿಜಯಕುಮಾರ್ ಜಾಧವ್, ಸಿಐಟಿಯು ಉಪಾಧ್ಯಕ್ಷ ವಿರೂಪಾಕ್ಷ ಗೌಡ, ಜಂಟಿ ಕಾರ್ಯದರ್ಶಿ ಅರುಣ್ ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.
ಏನಪ್ಪಾ ಅಂದ್ರೆ, ನಮಗೊಂದು ಖುಷಿ ಪಡುವಂಥ ವಿಚಾರ ಏನಪ್ಪಾ ಅಂದರೆ, ಇವತ್ತ ಕೇಂದ್ರದ ರಾಜ್ಯ ರೈಲ್ವೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಸಾಹೇಬರು ಇವತ್ತ ನಮ್ಮ ಮಲ್ಕೇಡ ಗ್ರಾಮಕ್ಕೆ ಒಂದು ರೈಲ್ ಸೀಮಾ ಅನ್ನೋ ಒಂದು ಎಕ್ಸ್ಪ್ರೆಸ್, ತಿರುಪತಿಗೆ ತೆರಳುವಂಥ ಎಕ್ಸ್ಪ್ರೆಸ್ ಅನ್ನು ಮಲ್ಕೇಡ್ ಸ್ಟೇಷನ್ನಲ್ಲಿ ನಿಲ್ಲಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೀವಿ. ಏನಪ್ಪಾ ಅಂದರೆ, ನಾವು 4-5 ಬಾರಿ ಸೋಮಣ್ಣ ಸಾಹೇಬರನ್ನು ಭೇಟಿಯಾಗಿ ಮತ್ತು ಮಲ್ಕೇಡಿನಿಂದ ಒಂದು ನಿಯೋಗನ ಕೂಡ ಕರ್ಕೊಂಡೋಗಿ ಅವರಿಗೆ ಅಲ್ಲಿ ಮನವಿ ಮಾಡಿಕೊಂಡಾಗ ಅವರು ತುಂಬ ಒಪ್ಕೊಂಡು ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇನ್ನೂ ಹಲವಾರು ಟ್ರೈನ್ಗಳು ನಿಲ್ಲಿಸಬೇಕು ಅಂತೇಳಿ ನಾವೆಲ್ಲ ಒಂದು ಮೆಮೊರಂಡಮ್ ಕೊಟ್ಟಿವಿ. ಅದರ ಪ್ರತಿಗಳನ್ನು ಕೂಡ ನಮ್ಮ ಕಡೆ ಇದ್ದಾವೆ, ನಿಮ್ಗೆ ಒದಗಿಸ್ಕೊಡ್ತೀವಿ. ಮತ್ತು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಮೆಮೊರಂಡಮು, ಅವ್ರ ಜೊತೆ ಭೇಟಿಯಾಗಿರ್ತಕ್ಕಂಥ ಫೋಟೋ ಎಲ್ಲನೂ ನಮ್ಮ ಕಡೆ ಇದೆ. ಆದರೆ ಇದಕ್ಕೆ ಯಾರೋ ಒಬ್ಬರು ಬಂದು ಇವತ್ತು ಕ್ರೆಡಿಟ್ ತಗೊಂಬಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಜಾಧವ್ ಸಾಹೇಬರು ಕೂಡ ಸಾಕಷ್ಟು ಬಾರಿ ದಿಲ್ಲಿಗೆ ಕರ್ಕೊಂಡೋಗಿ ವಿ ಸೋಮಣ್ಣ ಸಾಹೇಬರ ಕಡೆ ಹೇಳಿ ಈ ಒಂದು ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಮ್ಮ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಎಷ್ಟೇ ನಮ್ಮ ಒಂದು ಅನಿಸಿಕೆ.
ನಮ್ಮ ರಾಜ್ಯದ ಮಂತ್ರಿಯಾದ ಸನ್ಮಾನ್ಯ ವಿ ಸೋಮಣ್ಣ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತೀವಿ. ಅದೇ ರೀತಿಯಾಗಿ ನಾವು ಸ್ಪೆಷಲ್ ಧನ್ಯವಾದ ಇದು ಮಾಡ್ಬೇಕಂತಂದ್ರೆ ಫಸ್ಟ್ ಡಾಕ್ಟರ್ ಉಮೇಶ್ ಜಾಧವ್ ಸಾಹೇಬರು ಹಾಗೂ ಸೆಕೆಂಡ್ ಆದರೆ ನಮ್ಮ GK ಗೌಡ್ರು ಅಭಿನಂದನೆ ಮಾಡ್ಬೇಕಾಗ್ತದೆ. ನಾವು ಯಾಕೆ ಮಾಡ್ಬೇಕಾಗ್ತದೆ ಅಂತಂದ್ರೆ, ಈ ಸಂದರ್ಭದಲ್ಲಿ ಯಾಕೆ ಹೇಳಕತ್ತೀನಿ ಅಂತಂದ್ರೆ, 31ನೇ ತಾರೀಕು 31 ಮೇ ಅವತ್ತು ವಿ ಸೋಮಣ್ಣ ಸಾಹೇಬರು ಹೈದ್ರಾಬಾದ್ ಬರ್ಬೇಕಾದ್ರೆ GK ಗೌಡ್ರು, ನಾವು ಎಲ್ಲರ ಕಲ್ತು GK ಗೌಡ್ರು ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಮಾತಾಡಿದ್ವಿ. ಮಾತಾಡಿದ್ಮೇಲೆ ಅಲ್ಲಿ ಏನಾಯ್ತು, GK ಗೌಡ್ರು ಒಂದು ಮಾತಂದ್ರು, ಸರ್ ನೀವು ಒಂದ್ ವೇಳೆ ಮಳಖೇಡ್ ರೈಲ್ವೆ ಸ್ಟೇಷನ್ ಅಲ್ಲಿ ಟ್ರೈನ್ ನಿಲ್ಲಿಸ್ಲಿಲ್ಲ, ನಾನು ಅಲ್ಲಿ ಫಸ್ಟ್ ಪಟ್ರಿ ಮೇಲೆ ಮಲ್ಕೋತೀವಿ, ನಾವೆಲ್ಲ ಎಲ್ಲ ಮಳಖೇಡ್ ಜನರಿಗೆ ತಗೊಂಡು ಮಲ್ಕೋತೀನಿ, ಆಮೇಲೆ ನೀವು ನಮ್ಮ ಮೇಲೆ ಒಯ್ರಿ, ನೀವು ರೈಲ್ವೆ ಸಚಿವ ಖಾತೆ ನೀವು ಮಾಡ್ಕೋತ ಕೂಡ್ರಿ ಅಂತ ಈ ವರ್ಡ್ ಹೇಳಿದ್ಮೇಲೆ ಅವ್ರು ಏನಂದ್ರು, ಏ ಅದೆಲ್ಲ ಬೇಡಪ್ಪ, ನಿಮ್ ಟ್ರೈನ್ ನಾನು ನಿಲ್ಸೋದು ನನ್ನ ಜವಾಬ್ದಾರಿ, ನಾನು ಮಾಡ್ತೀನಿ ಅಂತಂದು ಅವ್ರ ಗಾಡಿ ಒಳಗೆ ಕೂಡ್ಲಿಕ್ಕೆ ಹೋಗ್ಬೇಕಾದ್ರೆ ನಂದು ಆಕ್ಸಿಡೆಂಟ್ ಆದ್ರೆ GK ಗೌಡ್ರು ನಮ್ಗೆ ಅಲ್ಲಿಂದ ಆ ಕಡೆ ಏ ಇಲ್ಲ ನೀನ್ ಆ ಕಡೆ ಹೋಗಪ್ಪ, ನೀ ಹಾಸ್ಪಿಟ್ಲ್ ಆ ಕಡೆ ಕಳಿಸ್ಬಿಟ್ಟು ಅಷ್ಟೆಲ್ಲ ಮಾಡಿ ಎಲ್ಲ ಎಷ್ಟೋ ಸರಿ ನಾವು ನಿಯೋಗ ತಗೊಂಡು GK ಗೌಡ್ರಾಗ್ಲಿ ಜಾಧವ್ ಸಾಹೇಬ್ರು ಎಲ್ಲರೂ ಕಲ್ತು ಜಾಧವ್ ಸಾಹೇಬ್ರು ಮನೆಯಲ್ಲಿಟ್ಟು ನಮಗಲ್ಲಿ ಡೆಲ್ಲಿ ಒಳಗೆ ಕರ್ಕೊಂಡೋಗಿ ಇದು ಸುಮಾರು 2-3 ವರ್ಷದಿಂದ ನಾವು ಸ್ಟ್ರಗಲ್ ಮಾಡ್ತಾ ಇರೋದು. ಅದನ್ನ ನಿನ್ನೆ ಯಾರೋ ಬಂದು ಅದನ್ನ ಸುಮ್ಮನೆ ಒಂದ್ ಅದು ಅಲ್ಲಿ ಆಗಿದ ಮೇಲೆ ಅವ್ರು ಒಂದ್ ರಿಕ್ವೆಸ್ಟ್ ಲೆಟರ್ ಕೊಟ್ಬಿಟ್ಟು ಇಲ್ಲ ನಾನು ಮಾಡ್ತೀನಿ ಅಂತ ಇವತ್ತು ಶೋ ಪುಟಪ್ ಮಾಡಕತ್ತಾರಲ್ಲ. ನಾವು ಅವ್ರಿಗೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಂತಂದ್ರೆ, ನೀವು ಮಾಡ್ಸಿನ ಅಂತಂತೀರಲ್ಲ, ಇನ್ನು ಈಗ ಇವ್ರು ಮಾಡಿಸಿದ್ದು ಇದನ್ನು ಬಿಡ್ರಿ, ಇನ್ನು ಈಗ ಇನ್ನೂ ಎರಡು ಮೂರು ಕೊಟ್ಟಿದ್ದಾರೆ. ನೀವು ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟು, ನೀವು ಇನ್ನು ಉಳ್ಕಿದ ಏನು ಟ್ರೈನ್ಗಳು ಅದಾವಲ್ಲ, ಆ ಟ್ರೈನ್ ನಿಂದ್ರಿಸ್ರಿ, ನಮಗೆ ಅಷ್ಟೇ ಸಾಕು.
Sharanappa Elli, SSV TV news, Sedam.